ನರೇಂದ್ರ ಮೋದಿಯವರ ಸರ್ಕಾರ 25 ಜೂನ್ 2025ರಂದು ಸಂವಿಧಾನ ಹತ್ಯೆ ದಿನ ಎಂದು ಆಚರಣೆ ಮಾಡುತ್ತಿದ್ದಾರೆ. ಈ ಸಂವಿಧಾನ ಹತ್ಯೆ ದಿನ ನೇರವಾಗಿ ಹೇಳಬೇಕಾದ್ರೆ, ಇಂದಿರಾ ಗಾಂಧಿಯವರು 1975ರಲ್ಲಿ ತುರ್ತು ಪರಿಸ್ಥಿತಿಯನ್ನು ಮಾಡಿದರು. ಅದು ಇವತ್ತು 50 ವರ್ಷ ಆಯ್ತದ. ಅದರ ಹಿನ್ನೆಲೆಯಲ್ಲಿ ನಾನು ಬಾಬುರಾವ್ ಹೊನ್ನ, ವಕೀಲರು, ಭಾರತ ಕಮ್ಯುನಿಸ್ಟ್ ಪಕ್ಷದ ನಾಯಕನಾಗಿ ಕೆಲವು ವಿವರಣೆ ಕೊಡ ಬಯಸ್ತೇನೆ. ಗುಜರಾತ್ದಲ್ಲಿ ಬೆಲೆ ಏರಿಕೆ ವಿರುದ್ಧ ಹಾಸ್ಟೆಲ್ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದರು. ಅದರ ನಂತರ ಬಿಹಾರದಲ್ಲಿ ಕೂಡ ಅನ್ಎಂಪ್ಲಾಯ್ಮೆಂಟ್ ಮತ್ತು ಕರಪ್ಷನ್ ವಿರುದ್ಧ ಅಲ್ಲಿನ ಯುವಜನರು ಮೋರ್ಚೆಗಳು ಮಾಡ್ತಾಯಿದ್ರು. ಆ ಯುವಜನರಿಗೆ ನೇತೃತ್ವ ಕೊಡಲು ಜಯಪ್ರಕಾಶ್ ನಾರಾಯಣ ಕೆಲಸ ಮಾಡಿದರು. ಹೀಗಾಗಿ ಜಯಪ್ರಕಾಶ್ ನಾರಾಯಣ 1974ರಲ್ಲಿ ಟೋಟಲ್ ರೆವಲ್ಯೂಷನ್, ಸಂಪೂರ್ಣ ಕ್ರಾಂತಿ ಎಂಬ ಒಂದು ಸ್ಲೋಗನ್ ಕೊಟ್ಟು ದೇಶದಲ್ಲಿ ಈ ಯುವ ಜನರಿಗೆ ನೇತೃತ್ವ ಕೊಡ್ತಾ ಇದ್ರು. 1971ರಿಂದ ಏನು ಜನಸಂಘ, ನಂತರ RSS ಏನಿತ್ತು, 75ರವರೆಗೆ ಅವರಿಗೆ ಎಲ್ಲಿ ಸಾಮಾಜಿಕವಾಗಿ ಜವಾಬ್ದಾರಿ, ಸಾಮಾಜಿಕವಾಗಿ ಈ ಅಸ್ತಿತ್ವ ಸಿಗ್ತಾ ಇದ್ದಿಲ್ಲ. ಈ ಟೋಟಲ್ ರೆವಲ್ಯೂಷನ್ದಲ್ಲಿ, ಸಂಪೂರ್ಣ ಕ್ರಾಂತಿಯಲ್ಲಿ ಏನ್ ಜನಸಂಘ ಮತ್ತು RSS ಜನ ಬಹಳ ಸೇರಿಕೊಂಡು ಜಯಪ್ರಕಾಶ್ ನಾರಾಯಣ್ ನೇತೃತ್ವದಲ್ಲಿ ಚಳವಳಿ ಸ್ಟಾರ್ಟ್ ಮಾಡಿದ್ರು. ಜಯಪ್ರಕಾಶ್ ನಾರಾಯಣ್ ಅವರು ಒಂದು ಕರೆ ಕೊಟ್ಟಿದ್ರು, ಪೊಲೀಸ್, ಮಿಲಿಟರಿ ಇದೆಲ್ಲ ಈ ರಿವೋಲ್ಟ್ ಆಗಬೇಕು ಸರ್ಕಾರ ವಿರುದ್ಧ ಅಂತ ಹೇಳಿ. ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ಕರಪ್ಷನ್ ವಿರುದ್ಧ, ಅನ್ಎಂಪ್ಲಾಯ್ಮೆಂಟ್ ವಿರುದ್ಧ ರಿವೋಲ್ಟ್ ಆಗ್ಬೇಕಂತ ಕರೆ ಕೊಟ್ಟರು. ಈ ಮಧ್ಯದಲ್ಲಿ ರಾಜನಾರಾಯಣವರು ಏನು ಬರೇಲಿಯಿಂದ ಎಲೆಕ್ಷನ್ ನಿಂದಿರ್ತಿದ್ರು ಲೋಕಸಭಾ ಎಲೆಕ್ಷನ್ಕ, ಇಂದಿರಾ ಗಾಂಧಿ ಅವರ ವಿರುದ್ಧ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಕೇಸ್ ಹಾಕಿದ್ರು ಎಲೆಕ್ಷನ್ ಬಗ್ಗೆ. 12ನೇ ಜನವರಿ 1975ರಲ್ಲಿ ಅಲಹಾಬಾದ್ ಹೈಕೋರ್ಟ್ ಸ್ಟೇ ಒಂದು ತೀರ್ಪು ಕೊಟ್ಟು, ಇಂದಿರಾ ಗಾಂಧಿಯವರು ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದಾರ, ಅವರು ಎಲೆಕ್ಷನ್ದಲ್ಲಿ ಮಾಲ್ ಪ್ರಾಕ್ಟೀಸ್ ಮಾಡಿದ್ದಾರೆ ಅಂತ ಹೇಳಿ ತೀರ್ಪು ಕೊಟ್ಟು, ಅವ್ರದ್ದು ಹುದ್ದೆ ಏನಿತ್ತು, prime minister elect ಆದಂಥ ಲೋಕಸಭಾ ಮೆಂಬರು ಕ್ಯಾನ್ಸಲ್ ಮಾಡಿದರು, ಅನರ್ಹಗೊಳಿಸಿದರು. ಈ ಅನರ್ಹಗೊಳಿಸಿದಾಗ ಇಂದಿರಾ ಗಾಂಧಿಯವರು ಒಂದು ರೀತಿಲಿ ಈ ಹೆದರಿಕೆ ಬಂದಂಥ ವಿಷಯದಲ್ಲಿ ಅವರು ಕೆಲವು ಕ್ರಮಗಳನ್ನು ತೆಗೆದುಕೊಂಡ್ರು. ಆ ಕ್ರಮದಲ್ಲಿ ಒಂದೇನಾಯಿತು ಅಂದ್ರೆ, ಕ್ಯಾಬಿನೆಟ್ ಡಿಸಿಷನ್ ಇಲ್ಲದೆ, ಪಾರ್ಲಿಮೆಂಟ್ ಅಪ್ರೂವಲ್ ಇಲ್ಲದೆ 25ನೇ ಜನವರಿ, 25ನೇ ಜೂನ್ 1975ರಲ್ಲಿ ತುರ್ತು ಪರಿಸ್ಥಿತಿ ಡಿಕ್ಲೇರ್ ಮಾಡಿದ್ರು. ಆ ತುರ್ತು ಪರಿಸ್ಥಿತಿ ಡಿಕ್ಲೇರ್ ಮಾಡಿದ್ರೆ ಎರಡನೇ ದಿವಸ ದೇಶದಲ್ಲಿದ್ದಂಥ ವಿರೋಧ ಪಕ್ಷಗಳಿಗೆಲ್ಲರಿಗೆ ಅರೆಸ್ಟ್ ಮಾಡಿ ಜೈಲಿನಲ್ಲಿ ಹಾಕಿದ್ರು. ಅದರಲ್ಲಿ ಅಪೋಸಿಷನ್ ಪಾರ್ಟಿಗಳೆಲ್ಲ, except Communist Party of India ಮಾತ್ರ ಗಾಂಧಿಯವರು ಸುಪ್ರೀಂ ಕೋರ್ಟ್ದಲ್ಲಿ ಆದೇಶ ಪಡೆದು ಸ್ಟೇ ತಂದು ಹಾಗೆ ಪ್ರೈಮ್ ಮಿನಿಸ್ಟರ್ ಆಗಿ ಮುಂದುವರಿತಾ ಇದ್ದರು. ಭಾರತ ಕಮ್ಯುನಿಸ್ಟ್ ಪಕ್ಷ ಅವಾಗೇನು ಅನಲೈಸಿಸ್ ಮಾಡಿತ್ತು, ಏನು ಟೋಟಲ್ ರೆವಲ್ಯೂಷನ್ದಲ್ಲಿ ಜನಸಂಘ ಮತ್ತು RSS ಕಾರ್ಯಕರ್ತರಿದ್ದಾರ. ಜಯಪ್ರಕಾಶ್ ನಾರಾಯಣ್ ಅವ್ರಿಗೆ ಚರ್ಚೆನೂ ಆಯಿತು. ಜಯಪ್ರಕಾಶ್ ನಾರಾಯಣ್ ಕ್ವಶನ್ನು ಮಾಡಿದಾಗಿತ್ತು, ನೀವು ಒಂದು ಕೋಮುವಾದಿ ಪಕ್ಷ ಜನರಿಗೆ, ಕೋಮುವಾದಿ ಜನರ ಜೊತೆಗೆ ಸೇರಿದ್ರಿ, ನೀವು ಯಾವಾಗ ಅವ್ರಿಗೆ ಕೋಮುವಾದಿ ಅಂತೀರಿ ಅಂದ್ರೆ ನಾನು ಕೋಮುವಾದಿ ಇದ್ದೆ ಅಂತ ಹೇಳಿ ಉತ್ತರ ಕೊಟ್ಟಿದ್ರು. Emergency ಗೆ ಸಪೋರ್ಟ್ ಮಾಡಿದಂಥ ಕಮ್ಯುನಿಸ್ಟ್ ಪಕ್ಷ, ಭಾರತ ಕಮ್ಯುನಿಸ್ಟ್ ಪಕ್ಷ ಕೆಲವು ನಿರ್ಧಾರಗಳಾಗಿನ ಅನಲೈಸಿಸ್ ಮಾಡಿ, ರಾಜಕೀಯ ಅನಲೈಸಿಸ್ ಮಾಡಿ ಹೇಳಿದಿತ್ತು. ಅವಾಗ ನಾವು ಬಲಪಂಥೀಯ ಶಕ್ತಿಗಳು, ಕೋಮುವಾದಿ ಶಕ್ತಿಗಳು ಮುಂದೆ ದೇಶಕ್ಕೆ ತೊಂದರೆ ಕೊಡ್ತದ, ದೇಶದಲ್ಲಿ ಕೋಮುವಾದಿ ಪಕ್ಷ, ಕೋಮುವಾದಿ ವಿಚಾರ ಫೈಲಸ್ತದ ಅಂತ ಹೇಳಿದ್ದೆವು. ಅದು ನಿಜನೂ ಆಯಿತು. ಹೀಗಾಗಿ 1975 ಆದ ನಂತರ ಏನು ಇಂದಿರಾ ಗಾಂಧಿಯವರು ಕಾಂಗ್ರೆಸ್ ಪಾರ್ಟಿ ನೇತೃತ್ವದಲ್ಲಿ 20 point program start ಮಾಡಿದರು. ಆ 20 ಪಾಯಿಂಟ್ ಪ್ರೋಗ್ರಾಮ್ದಲ್ಲಿ ಮುಖ್ಯವಾಗಿ ಭೂ ಸುಧಾರಣೆ, ನಂತರ ಈ ಏನು ಸಾಲ ಮನ್ನಾ ಮಾಡೋದು, ಬಡ್ಡಿ ವ್ಯವಹಾರ ಬಂದ್ ಮಾಡೋದು, ಮತ್ತು ಕೆಲವು ಶೋಷಣೆ ವಿರುದ್ಧ ಇತ್ತು, distribution of essential commodity ಎಲ್ಲ ಇತ್ತು. ಹೀಗಾಗಿ ಭಾರತ ಕಮ್ಯುನಿಸ್ಟ್ ಪಕ್ಷ ಆ ವಿಷಯ ತಕೊಂಡು ಈ ಜಾಥಾ ಎಲ್ಲ ಮಾಡಿತ್ತು. ಏನಂದ್ರೆ ಈ 20 ಪಾಯಿಂಟ್ ಪ್ರೋಗ್ರಾಮ್ ಇಂದಿರಾ ಗಾಂಧಿ ಅವರ ಪ್ರೋಗ್ರಾಮ್ ಇತ್ತು, ಅದು ಪ್ರಚಾರ ಮಾಡ್ತಾ ಬಂತು. ಪ್ರಚಾರ ಮಾಡೋ ಮಧ್ಯದಲ್ಲಿ ಸಂಜಯ್ ಗಾಂಧಿ ಮತ್ತೆ ಈ ರಾಜಕೀಯದಲ್ಲಿ ಪ್ರವೇಶ ಪಟ್ಟು ಐದು ಪ್ರೋಗ್ರಾಮ್ ಅಂತ ಇಟ್ಟರು ಅವರು. ಐದು ಪ್ರೋಗ್ರಾಮ್ದಲ್ಲಿ ಒಂದು ಪ್ರೋಗ್ರಾಮ್ ಏನು ಫ್ಯಾಮಿಲಿ ಪ್ಲಾನಿಂಗು, ಎರಡನೇದು ಈ ಏನು ಡೌರಿ ತಗೊಂಬೋದು ವಿರುದ್ಧ, ಮೂರನೇದು ಗಿಡ ಹಚ್ಚೋದು, ನಂತರ ಈ ಕೆಲವು ಸ್ಲಮ್ ಏರಿಯಾ ಏನಿತ್ತು ಡೆಲ್ಲಿದಲ್ಲಿ, ಆ ಸ್ಲಮ್ ಏರಿಯಾದಲ್ಲಿ ಕೂಡ ಬುಲ್ಡೋಸರ್ ಹಚ್ಚಿ ಕೆಡಿಸ್ಬಿಟ್ರು. ಆವಾಗ ಕಮ್ಯುನಿಸ್ಟ್ ಪಕ್ಷ, ಭಾರತ ಕಮ್ಯುನಿಸ್ಟ್ ಪಕ್ಷ ತೀವ್ರವಾಗಿ ವಿರುದ್ಧನೂ ಮಾಡಿದೆವು. ಮತ್ತೆ ತೀವ್ರವಾಗಿ ವಿರುದ್ಧ ಅಲ್ಲದೆ ಈ ಸಂಜಯ್ ಗಾಂಧಿ Communist Party of India, communist ಪಾರ್ಟಿಗಳಿಗೆ ನಾನು ಅರಬ್ಬಿ ಸಮುದ್ರದಲ್ಲಿ ಹಾಕ್ತೀನಿ ಅಂತ ಹೇಳಿದರು. ಹೀಗಾಗಿ ಕಮ್ಯುನಿಸ್ಟ್ ಪಾರ್ಟಿ ಮತ್ತು ಈ ಕಾಂಗ್ರೆಸ್ ಪಾರ್ಟಿಯಲ್ಲಿ ವಿಚಾರದ ವ್ಯತ್ಯಾಸ ಬಂತು. ವ್ಯತ್ಯಾಸ ಬಂದ ನಂತರ ಇಂದಿರಾ ಗಾಂಧಿಯವರು ಸಡನ್ ಆಗಿ ಮತ್ತೆ ಎಲೆಕ್ಷನ್ ಡಿಕ್ಲೇರ್ ಮಾಡಿದ್ರು. ಎಲೆಕ್ಷನ್ ಡಿಕ್ಲೇರ್ ಮಾಡಿದಾಗ 1977ರಲ್ಲಿ ಇಂದಿರಾ ಗಾಂಧಿಯವರು ಕಂಪ್ಲೀಟ್ ಸೋತರು. ಸೋತ ನಂತರ ನಾಲ್ಕು ಪಕ್ಷಗಳು ಕುಂತು ಏನು ಭಾರತೀಯ ಜನತಾ ಪಾರ್ಟಿ ಅಂತ ಮಾಡಿದರು. ಆ ನಾಲ್ಕು ಪಕ್ಷಗಳು ಜನತಾ ಪಾರ್ಟಿ ಮಾಡಿದ ನಂತರ ಅಧಿಕಾರಕ್ಕೆ ಬಂದರು. ಅವಾಗ emergency ಏನಿತ್ತು, emergency ಸಂಪೂರ್ಣವಾಗಿ ಇಂದಿರಾ ಗಾಂಧಿಯವರು ಕೆಲವು ತಪ್ಪನ್ನು ಮಾಡಿದರು. ಯಾರಾದರೂ ಇಂದಿರಾ ಗಾಂಧಿ ವಿರುದ್ಧ ಮಾತಾಡೋರು ಅವ್ರು ಜೈಲಿಗೆ ಹಾಕೋದು, ಅಥವಾ emergency ವಿರುದ್ಧ ಯಾರಾದರೂ ಮಾತಾಡೋ ಜೈಲಿಗೆ ಹಾಕೋದು, ಇದೆಲ್ಲ ಮಾಡಿದ್ರು. ಅದು ಅಲ್ಲದೆ ಕೆಲವರು ಜನರಿಗೆ ಉದ್ದೇಶಪೂರ್ವಕ ತ್ರಾಸ ಕೊಟ್ಟಿದ್ರು. ಆ ತ್ರಾಸ ಕೊಟ್ಟಿದಾಗ ಈ ಸಂಜಯ್ ಗಾಂಧಿದನು ರೋಲು ರಾಜಕೀಯದಲ್ಲಿ ತೀವ್ರತೆ ಆಯಿತು. ಆ ತೀವ್ರತೆ ವಿರುದ್ಧ communist party protest ಮಾಡಿತು. ಹೀಗಾಗಿ ಈ ಇಂದಿರಾ ಗಾಂಧಿಯವರು ಏನು ವಿತ್ಡ್ರಾ ಮಾಡಿದ ನಂತರ, emergency ತೆಕ್ಕೊಂಡ ನಂತರ ಎಲೆಕ್ಷನ್ ಆಯಿತು. ಎಲೆಕ್ಷನ್ ಆದ ನಂತರ ಭಾರತ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂತು. ಆ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಲಿಕ್ಕೆ ಮುಖ್ಯ ರೋಲು ಏನು, ಈ Indian express paper ಬಹಳ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡಿತ್ತು. ಎಲ್ಲರೂ ಜೈಲ್ನಾಗ ಇದ್ದಾಗ Indian express ಬಹಳಷ್ಟು ಪ್ರಮಾಣದಲ್ಲಿ ಪ್ರಚಾರನೂ ಕೊಡ್ತು ಮತ್ತು ಒಳ್ಳೆ ವಿಚಾರದಿಂದ ಕೆಲಸ ಮಾಡ್ತು ಇಂಡಿಯನ್ ಎಕ್ಸ್ಪ್ರೆಸ್. ಅದಕ್ಕೆ ನಾವು ಒಪ್ತೇವೆ. ಆದ್ರೆ ಭಟಿಂಡ ಕಾಂಗ್ರೆಸ್ ಏನಿತ್ತು, 1978ರಲ್ಲಿ ಭಾರತ ಕಮ್ಯುನಿಸ್ಟ್ ಒಂದು ನಿರ್ಧಾರಕ್ಕೆ ಬಂತು. ಏನಂತಂದ್ರೆ, ಇಂದಿರಾ ಗಾಂಧಿಯವರು ಕಂಪ್ಲೀಟ್ ಆಗಿ ಡಿಕ್ಟೇಟರ್ಶಿಪ್ ಕಡೆ ನಡೆದಾರ, ಅವರಿಗೆ ಅಧಿಕಾರ ಜಾಸ್ತಿ ಇದ್ದಾಗ ಮತ್ತೆ ನಾವು ಅವ್ರಿಗೆ ಸಪೋರ್ಟ್ ಕೊಡೋದು ತಪ್ಪಾಯ್ತು ಅಂತೇಳಿ ಈ ಭಾರತದ ಜನತೆಯಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷ ಅವಾಗ ಕ್ಷಮೆ ಕೂಡ ಕೇಳ್ತು. ಅದ್ರ ಜೊತೆಗೆ ಒಂದು ಅನಾಲೈಸಿಸ್ ಮಾಡಿದ್ದೆವು ನಾವು, ಏನು 1975 emergency ಬಗ್ಗೆ ಬಲಪಂಥೀಯ ಶಕ್ತಿಗಳು ಜನಸಂಘ ಮತ್ತು RSS strong ಆಗಿ ಈ ದೇಶದಲ್ಲಿ ಕೋಮುವಾದ ಬಯಸೋ ಥರ ಪ್ರಯತ್ನ ಮಾಡ್ತು ಅಂತೇಳಿ. ಅದು 1977ರಲ್ಲಿ ಏನು ಚುನಾವಣೆ ಆದಾಗ ನಾವು ನೋಡ್ಬೋದು. ಯಾಕಂದ್ರೆ 1977ರಲ್ಲಿ ಸಾರ್ವಜನಿಕ ಚುನಾವಣೆ ಆದಾಗ ಜನಸಂಘ ಸಂಬಂಧಿಸಿದಂಥ ಜನ ಸುಮಾರು 99ವರೆಗೆ MP ಆರಿಸಿ ಬಂದಿದ್ರು. MP ಆರಿಸಿ ಬಂದ ನಂತರ ಅಲ್ಲಿ ಅವರು ಜನತಾ ಪಾರ್ಟಿದ ಕ್ಲಾಶ್ಗಳು ಸ್ಟಾರ್ಟ್ ಆಯಿತು. ಈಗ ಅಧಿಕಾರಕ್ಕೆ ಬಂದಂಥ ಜನ ಏನು ಹೇಳ್ತಾರ, ಮೋದಿಯವರಾಗಲಿ, ಮೋದಿಯವರ ಪರವಾಗಿದ್ದಂಥ ಜನ ಆಗಲಿ, ಅಂಧಭಕ್ತರಾಗಲಿ, ಈ emergency most dangerous ಅಂತೇಳಿ. ಹೌದು, emergency most dangerous. 26 ತಿಂಗಳು, ಸುಮಾರು 21 ತಿಂಗಳು emergency Indira Gandhi ಅವರು ತಂದಾಗ ಬಹಳಷ್ಟು ಜನರಿಗೆ ಅನ್ಯಾಯನೂ ಆಗಿದೆ, ಬಹಳಷ್ಟು ಜನರಿಗೆ ಜೈಲಿನಾಗೂ ಹಾಕಿದ್ರು, ಯಾವುದೇ ಅಧಿಕಾರ ಇಲ್ಲದೆ ಜೈಲಿಗೆ ಹಾಕಿದ್ರು. Emergency declare ಮಾಡಿದ ಫಂಡಮೆಂಟಲ್ ರೈಟ್ಸ್ ಏನಿತ್ತು, article fundamental rights ಸಂವಿಧಾನದ್ದು ಪೂರ್ಣವಾಗಿ ಸಸ್ಪೆಂಡ್ ಮಾಡಿದರು, ಫಂಡಮೆಂಟಲ್ ರೈಟ್ಸೇ ಇಲ್ದಂಗೆ. ಹೀಗಾಗಿ ಇಂದಿರಾ ಗಾಂಧಿ ಅವ್ರು ತಂದಂಥ ತುರ್ತು ಪರಿಸ್ಥಿತಿಗೆ ನಾವು ಕಂಡೆಮ್ನು ಮಾಡ್ತೇವೆ. ಅದ್ರ ಜೊತೆಗೆ ಈಗೇನು ಅಧಿಕಾರಕ್ಕೆ ಬಂದಾರ, ಇವ್ರೇನು ಹೇಳ್ತಾರಂದ್ರ ಈ ಸಂವಿಧಾನ ಹತ್ಯೆ ಮಾಡಿದ ದಿನ ಅಂತೇಳಿ ಆಚರಣೆ ಮಾಡ್ತಾರ. ಈ ಸಂವಿಧಾನ ಹತ್ಯೆ ದಿನ ಆಚರಣೆ ಮಾಡಿದಕ್ಕೆ ನಾವೇನು ಹೇಳ್ತಾ ಇದ್ದೀವಿ ಅಂದ್ರೆ, ಇಂದಿರಾ ಗಾಂಧಿ ಅವ್ರು ತಂದಂಥ 21 ತಿಂಗಳದ ತುರ್ತು ಪರಿಸ್ಥಿತಿ ಏನದ, ಆ ತುರ್ತು ಪರಿಸ್ಥಿತಿ ಘೋಷಿತ ತುರ್ತು ಪರಿಸ್ಥಿತಿ. ಸಂವಿಧಾನದ ಆರ್ಟಿಕಲ್ 352 ಪ್ರಕಾರ ಏನು ಡಿಕ್ಲೇರ್ ಮಾಡಿದ್ರು ತುರ್ತು ಪರಿಸ್ಥಿತಿ. ಆ ತುರ್ತು ಪರಿಸ್ಥಿತಿ ಇವಾಗ ಏನದಂದ್ರೆ 2014ರಿಂದ ಏನು ಮೋದಿಯವರು ಅಧಿಕಾರಕ್ಕೆ ಬಂದರು, ಇದು ಕೂಡ ಅಘೋಷಿತ ತುರ್ತು ಪರಿಸ್ಥಿತಿ. ಅಘೋಷಿತ ಯಾಕಂತ ಇದ್ದೇವೆ ಅಂದ್ರೆ, ಈಗ ಕೂಡ ನಾವು ನೋಡ್ತಾ ಇದ್ದೇವೆ, ಬಹಳಷ್ಟು ಸ್ಟ್ರಾಂಗ್ ಇದ್ದಂಥ ಆ್ಯಕ್ಷನ್ಗಳು ತಗೊಂತ ಆ್ಯಕ್ಟ್ಗಳು ತಗೋತಾ ಇದ್ದಾರೆ. UAPA ಆಗಲಿ ಅಥವಾ PMLA ಆಗಲಿ, ಯಾರು ಬೇಕಾದ್ರ ಮೇಲೆ ಅಟ್ಯಾಕ್ ಮಾಡೋದು. ಕೆಲವು ಜನರಿಗೆ ಯಾವುದೇ ಒಂದು ಕಾನೂನು ಇಲ್ಲದೆ ಅವ್ರಿಗೆ ಅರೆಸ್ಟ್ ಮಾಡಿ ಕೋರ್ಟ್ದಲ್ಲಿ, ಜೈಲಿನಲ್ಲಿ ಹಾಕಿದ್ದಾರೆ. ಫಾರ್ ಎಕ್ಸಾಂಪಲ್ ಅಂದ್ರೆ ನಾವು ಹೇಳ್ಬೇಕಾದ್ರೆ ಉಮರ್ ಖಾಲೇದ್ ಅಂತ ಏನು ವಿದ್ಯಾರ್ಥಿ ಇದ್ದ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿದು, ಆ ವ್ಯಕ್ತಿಗೆ ಇವ ದೇಶದ್ರೋಹಿ ಇದ್ದಾನ, ಇವ ಬೇರೆ ಬೇರೆ ಕೆಲಸ ಮಾಡಿದ, ಟೆರರಿಸ್ಟ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ ಒಳಗೆ ಹಾಕಿಬಿಟ್ರು. ಇಲ್ಲಿವರೆಗೆ ಬೇಲ್ ಆಗಿಲ್ಲ. ಭೀಮಾ ಕೋರೆಗಾಂವದಲ್ಲಿ ಇಲ್ಲಿವರೆಗೆ ಬಹಳಷ್ಟು ಜನರಿಗೆ ಜೈಲಿಗೆ ಹಾಕಿದ್ದು ನಾವು ನೋಡ್ತಾ ಇದ್ದೆವು. ಒಬ್ಬಂತೂ ಸ್ವಾಮಿ ಅಂತ ಹೇಳಿ ಇದ್ರು, ಅವ್ರು ಸುಮಾರು 84, 85 ವರ್ಷ ಆಗಿತ್ತು, ಅವ್ರು ಜೈಲಿನಲ್ಲೇ ತೀರ್ಕೊಂಡ್ರು. ಹೈಕೋರ್ಟ್ ನ್ಯಾಯ ಆದೇಶ ಇದ್ರು ಕೂಡ ಅವರಿಗೆ ಅಲ್ಲಿದ್ದಂಥ ಮಹಾರಾಷ್ಟ್ರ ಸರ್ಕಾರ ಸವಲತ್ತುಗಳು ಕೊಡಲಿಲ್ಲ. ಹೀಗಾಗಿ ಅನ್ಡಿಕ್ಲೇರ್ಡ್ Emergency ಏನಿದೆ, ಅಘೋಷಿತ Emergency ಏನಿದೆ, ಇವಾಗ ಸುಮಾರು 11 ವರ್ಷ ನಡೆದು. ಈ 11 ವರ್ಷದಲ್ಲಿ ಇವ್ರು ಹೇಳ್ತಾ ಇದ್ದಾರೆ, ಏನ್ ಹೇಳ್ತಾ ಇದ್ದಾರೆ? ನಾವು ಬಹಳಷ್ಟು ಎಕಾನಮಿ ಸ್ಟ್ರಾಂಗ್ ಮಾಡಿದೆವು, ಈ ನಾಲ್ಕನೇ ಆರ್ಥಿಕ ದೊಡ್ಡ ದೇಶದ ಮೂರನೇ ಆರ್ಥಿಕ ದೊಡ್ಡ ದೇಶ ಅಂತ ತರ್ತೆ ಅಂತ ಹೇಳ್ತಾರೆ. ಆರ್ಥಿಕತೆ ಯಾರಿಗೆ ಫಾಯ್ದಾ ಆಗ್ಯದ? ನಮ್ಮಲ್ಲಿ ಇದ್ದಂಥ ಕ್ಯಾಪಿಟಲಿಸ್ಟ್ ಜನ ಏನಿದ್ದಾರ, ಈ ಕಾರ್ಪೊರೇಟ್ ಕಂಪ್ನಿದವ್ರು ಏನಿದ್ದಾರ, ಜಸ್ಟ್ ಲೈಕ್ ಈ ಅಂಬಾನಿ ಆಗಲಿ, ಅದಾನಿ ಆಗಲಿ, ಅವ್ರ ಇನ್ಕಮ್ ಜಾಸ್ತಿ ಆಗ್ಯದ. ಇಲ್ಲಿದ್ದಂಥ ಬಡವ ಜನರದು ಏನಿದ್ದಾರೆ, ಇವರು ಬಹಳಷ್ಟು ಗಂಭೀರ ಆರ್ಥಿಕದಲ್ಲಿದ್ದಾರೆ. ಅನ್ಎಂಪ್ಲಾಯ್ಮೆಂಟ್ ಬಹಳಷ್ಟಾಗಿದೆ, ಕೋಮು ಸಂಘರ್ಷಗಳು ಬಹಳಷ್ಟಾಗಿವೆ, ಎಷ್ಟೋ ದಲಿತರ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಎಷ್ಟೋ ಮುಸಲ್ಮಾನರ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಲವ್ ಜಿಹಾದ್ ಹೆಸರ ಮೇಲೆ ಮೈನಾರಿಟಿ ಯಂಗ್ ಹುಡುಗರ ಮೇಲೆ ತೊಂದರೆ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಕೌ ವಿಜಿಲೆಂಟ್ ಅಂತ ಇದ್ದಾರ, ಅವ್ರು ಪ್ಯಾರಲಲ್ ಸರ್ಕಾರ ನಡೆಸ್ತಾ ಇದ್ದಾರೆ. ಯಾರಾದ್ರೂ ಆಕಳು ಒಯ್ತಾ ಇದ್ರು, ಗೋ ಒಯ್ತಾ ಇದ್ರು, ಅವ್ರಿಗೆ ಹತ್ಯೆ ಮಾಡಿದೆಲ್ಲ ಪ್ರಕರಣಗಳವ. ಅಖ್ಲಾಕ್ ಅಂತ ಹೇಳಿ UPದಾಗ ಇದ್ದಂಥ ವ್ಯಕ್ತಿ ಅವನ ಮನೆಯಲ್ಲಿ ಗೋಮಾಂಸದ ಅಂತ ಹೇಳಿ ಹೊಡೆಯಕ್ಕೆ ಪ್ರಯತ್ನ ಮಾಡೋದು. ಜುವೇದ್ ಎಂಬ ವಿದ್ಯಾರ್ಥಿ ಕೂಡ ಈ ಡೆಲ್ಲಿ ರೈಲ್ವೆ ಸ್ಟೇಷನ್ದಲ್ಲಿ ಮರ್ಡರ್ ಮಾಡಿದ್ರು. ಇದೆಲ್ಲ ಏನದ ಅಂದ್ರೆ ಅಘೋಷಿತ ಈ ತುರ್ತು ಪರಿಸ್ಥಿತಿ. ಮೋದಿಯವರು ಸುಮಾರು 11 ವರ್ಷದಿಂದ ಅಧಿಕಾರಕ್ಕೆ ಬಂದರೆ ಇದು ಅಘೋಷಿತ. ಯಾಕಂದ್ರೆ ಅವ್ರ ಕಾರ್ಯಕರ್ತರು ಏನಿದ್ದಾರ ಅವ್ರಿಗೆ ಅಧಿಕಾರ ಏನಿಲ್ಲ, ಆದ್ರೂ ಕೂಡ ಸರ್ಕಾರ ಪ್ಯಾರಲಲ್ ಆಗಿ ಅಧಿಕಾರ ಕಾನೂನೇ ತನ್ನ ಕೈಯಾಗ ತಗೋತಾ ಇದ್ದಾರೆ. ನಮ್ಮಲ್ಲಿ ಮಂಗಳೂರಲ್ಲಿ ನೋಡ್ತಾ ಇದ್ದೇವೆ, ತಿಂಗಳಿಗೆ ಒಂದ್ಸಲ ಮರ್ಡರ್ ಆಗ್ತಾ ಇರ್ತಾವ. ಒಂದ್ಸಲ ಮೈನಾರಿಟಿ ಜನರಿಗೆ ಖತ್ಲ ಮಾಡ್ತಾರ, ಮತ್ತೊಂದ್ಸಲ ಮತ್ತೊಬ್ಬರಿಗೆ ಖತ್ಲ ಮಾಡ್ತಾರ. ಯಾರು ಗುಜರಾತ್ ಅಂತ ಇಶ್ಯೂ ನೋಡಿದೆವು, ಗುಜರಾತ್ ಇಶ್ಯೂದಲ್ಲಿ BBC news ಕೂಡ ಬಂದಿತ್ತು. ಗುಜರಾತ್ ಇಶ್ಯೂದಲ್ಲಿ ಫೈಲ್ ಓಪನ್ ಆಯ್ತು ಅಂದ್ರೆ ಈಗ ಇದ್ದಂಥ ಕೆಲವು ಮುಖ್ಯ ವ್ಯಕ್ತಿಗಳು ಜೈಲಿಗೆ ಹೋಗ್ಬೇಕಾಯ್ತು. ಎಷ್ಟೋ ಮರ್ಡರ್ ಆಗಿವೆ, ಎಷ್ಟೋ ಜನರಿಗೆ ಸಾಮೂಹಿಕ ಹತ್ಯೆ ಮಾಡಿದಾರ, ಸಾಮೂಹಿಕ ರೇಪ್ ಮಾಡಿದಾರ. ಅಂತ ಜನರಿಗೆ ಕೂಡ ಸರ್ಕಾರ ಇವತ್ತ ಏನು ಮಾಡ್ಲಿಕ್ಕೆ ರೆಡಿ ಇಲ್ಲ. ಅವ್ರಿಗೆ ಸ್ವಾಗತ ಮಾಡ್ತದೆ ಗುಜರಾತ್ ಸರ್ಕಾರ. ಕೆಲವು ಲೇಡೀಸ್ ಕೇಸ್ದಲ್ಲಿ 2014ರಲ್ಲಿ ಅಧಿಕಾರಕ್ಕೆ ಬಂದಂಥ ಮೋದಿಯವರು ಬಹಳಷ್ಟು ಜನರ ಎದುರು ಏನು ಪ್ರಾಮಿಸ್ ಕೂಡ ಮಾಡಿದರು. ಆ ಪ್ರಾಮಿಸ್ದಲ್ಲಿ ಬ್ಲ್ಯಾಕ್ ಮನಿ ವಾಪಸ್ ತರೋದು ಅಥವಾ 2 ಕೋಟಿ ಪ್ರತಿ ವರ್ಷ ನಾವು ನೌಕರಿ ಕೊಡ್ತೇವೆ ಅಂತೇಳಿ, ಮೂರನೇದು ಪ್ರತಿ ಬ್ಯಾಂಕ್ ಹೋಲ್ಡರ್ಗೆ, ಫ್ಯಾಮಿಲಿಗೆ 15 ಲಕ್ಷ ರೂಪಾಯಿ ಕೂಡ ಕೊಡ್ತೇವೆ ಅಂತ ಹೇಳಿ, ಇವೆಲ್ಲ ಜುಮ್ಲೆಬಾಜಿ. ಅದರ ನಂತರ "अच्छे दिन आएंगे, अच्छे दिन आएंगे, सबका विकास, सबका" ಇದೆಲ್ಲ ಹೇಳ್ತಾ ಹೋದ್ರು. ಇವೆಲ್ಲ ಏನದ ಅಂದ್ರೆ ಕ್ಯಾಪಿಟಲಿಸ್ಟ್ ಜನರ ಪರವಾಗಿ ಆದಂತ ಇವ್ರ ಸ್ಲೋಗನ್. ಆರ್ಡಿನರಿ ಜನರಿಗೆ ಏನು ಮಾಡ್ಲಿಕ್ಕಾಗೋದಿಲ್ಲ. ದೇಶದಿದ್ದಂಥ ಆಸ್ತಿ ಮಾರಂತ ಜನ, ಯಾರು ದೇಶದ ಆಸ್ತಿ ಮಾರ್ತಾರೆ ಅವರೇ ದೇಶದ್ರೋಹಿಗಳು. ಇವತ್ತ ಕೇಂದ್ರ ಸರ್ಕಾರ ಪ್ರತಿಯೊಂದು ವಿಷಯದಲ್ಲಿ ತಂದು ಏನು ವಿಚಾರಧಾರ ಇತ್ತು, ಆ ವಿಚಾರಧಾರ ತರ ಪ್ರಯತ್ನ ಮಾಡ್ತಾರೆ. ಅವ್ರ ವಿಚಾರಧಾರ ಏನು? ಅಧಿಕಾರ ಕೇಂದ್ರೀಕರಣ ಆಗಬೇಕು. ಈಗ ಯಾವುದೇ ರೈಲ್ವೆ ಉದ್ಘಾಟನೆ ಅಂದ್ರೆ ರೈಲ್ವೆ ಮಿನಿಸ್ಟರ್ ಬರೋದಿಲ್ಲ. ಅಗ್ರಿಕಲ್ಚರ್ ಸಮಸ್ಯೆ ಇದ್ರೆ ಈ agriculture central minister ಬರೋದಿಲ್ಲ. ಅಲ್ಲಿ ಬರೋದೇ ಮೋದಿಯವರು. ಮೋದಿಯವ್ರ ಹೆಸರ ಮೇಲೆ ವೋಟ್ ಕೇಳಂತ ಜನ ನಿಂತಂತಾರೆ ಎಲೆಕ್ಷನ್ಕ. ಅವಾಗನೇನಿತ್ತು, ಯಾರೇ ಒಂದು ಆರ್ಡಿನರಿ ಮನುಷ್ಯಾಗ, ಅಂದ್ರೆ ವರ್ಡ್ ಅಂತೂ ಭಾಳ ಯೂಸ್ ಮಾಡ್ತಿರು, ಇಂಥದ್ದು ಇದಕ್ಕೆ ನಿಂದಿರ್ಸ್ರು ಕೂಡ ಇಂದಿರಾ ಗಾಂಧಿ ಪೀರಿಯಡ್ದಲ್ಲಿ ಎಲೆಕ್ಷನ್ದಾಗ ಆರಿಸಿ ಬರ್ತಾರೆ ಅಂತೇಳಿ. ಈಗ ಕೂಡ ಅದೇ ಪರಿಸ್ಥಿತಿ ಅದ. ಮೋದಿಯವ್ರ ಹೆಸರ ಮೇಲೆ ನಾವು ಆರಿಸಿ ಬರ್ತೀವಿ ಅಂತೇಳಿ. ಹೀಗಾಗಿ ಕೇಂದ್ರ ಸರ್ಕಾರ ಕಂಪ್ಲೀಟ್ ಡಿಕ್ಟೇಟರ್ಶಿಪ್ ಹೋಗ್ತಾ ಇದೆ. ಈ ಡಿಕ್ಟೇಟರ್ಶಿಪ್ ಅಲ್ಲದೆ ಒಂದು ಸಮುದಾಯ ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ, ಪರ್ಟಿಕ್ಯುಲರ್ಲಿ ಮುಸಲ್ಮಾನ್, ಅದರ ನಂತರ ದಲಿತರ ಮೇಲೆ, ಅದರ ನಂತರ ಕ್ರಿಶ್ಚಿಯನ್ರ ಮೇಲೆ. ಹೀಗಾಗಿ ರಾಜಕೀಯ ಆಗಿ ಈಗ ಮತ್ತೆ ಈ ಲೆಫ್ಟ್ ವಿಚಾರಧಾರ ಏನದ, ನಕ್ಸಲೈಟ್ ಬಗ್ಗೆ ಮಾತಾಡ್ತಾ ಮಾಡ್ತಾ 31ನೇ ಜನವರಿ, 31ನೇ ಮಾರ್ಚ್ ಅಥವಾ ಏನೋ ಜನವರಿ 2020ರಲ್ಲಿ ನಕ್ಸಲೈಟ್ನೇ ಖತಮ್ ಮಾಡ್ತೇವೆ ಅಂತ ಹೇಳ್ತಾರೆ. ಆ ನಕ್ಸಲೈಟ್ ಖತಮ್ ಮಾಡ್ಬೇಕಾದ್ರೆ ಇಲ್ಲಿದ್ದಂಥ ಅನ್ಎಂಪ್ಲಾಯ್ಮೆಂಟ್ ಏನದ, ಭೂಮಿ ಬಗ್ಗೆ ಅಥವಾ ಹಸಿವಿನ ಬಗ್ಗೆ, ಇದ್ರ ಬಗ್ಗೆ ವಿಚಾರ ಮಾಡ್ಬೇಕಾಯ್ತದ ಕೇಂದ್ರ ಸರ್ಕಾರ. ಈ ಆದಿವಾಸಿ ಜನ ಏನಿದ್ದಾರ, ಆದಿವಾಸಿ ಜನದ ಅಧಿಕಾರ ಏನದ, forest rights act, ಅದು ಕೂಡ ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ. ಅಲ್ಲಿದ್ದಂಥ ಭೂಮಿ ಏನದ, ಆ ಭೂಮಿ ಅದಾನಿ ಅಂಬಾನಿ ಕೊಡೋದ ಪ್ರಯತ್ನ ಮಾಡತ್ತಾರೆ. ಹೀಗಾಗಿ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಕಂಪ್ಲೀಟ್ ಡಿಕ್ಟೇಟರ್ಶಿಪ್ ಅದ, ಯಾವ್ದು ಫ್ಯಾಸಿಸಮ್ ಅದ. ಈಗ ಕೆಲವು ಯುದ್ಧ ನೀತಿದಲ್ಲಿ ಕೂಡ ನಮ್ಮ ಸರ್ಕಾರ ತಪ್ಪು ಹಾದಿ ಹಿಡ್ದ. ಇಸ್ರೇಲ್ಗೆ ನಾವು ಸಪೋರ್ಟ್ ಕೊಡಬಾರ್ದಾಗಿತ್ತು, ಆದ್ರೆ ಇಸ್ರೇಲ್ ಬಗ್ಗೆ ಕಾಮನ್ ಪ್ರಚಾರ ಮಾಡ್ತಾರೆ ಬಿಜೆಪಿಗೆ ಸಂಬಂಧಿಸಿದಂಥ ಜನ, ಇಸ್ರೇಲ್ ಸಣ್ಣ ದೇಶದ ಹೆಂಗೆ ಆಕ್ಷನ್ ತಗೋತದಂತ, ಹಂಗೆ ಮಾಡ್ಬೇಕಂತೇಳಿ. ಅದೇ ರೀತಿ ಇದು ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಒಂದು ಇಸ್ರೇಲ್ ಅಂಟಿ ಮುಸ್ಲಿಂ, ಇಲ್ಲಿದ್ದಂಥ ಸರ್ಕಾರ ಕೂಡ ಅಂಟಿ ಮುಸ್ಲಿಂ. ಅದ್ರ ಸಲುವಾಗಿ ಇಸ್ರೇಲ್ ಸಪೋರ್ಟ್ ಮಾಡೋಂಥ ಪ್ರಯತ್ನ ಮಾಡ್ತಾರೆ. ಫಾರಿನ್ ನೀತಿ ಕಂಪ್ಲೀಟ್ ಹೋಗ್ಬಿಟ್ಟು ನಮ್ದು. ಫಾರಿನ್ ವಿದೇಶಾಂಗ ನೀತಿ ಏನು ಹೇಳ್ತಿದ್ದೆವು, ವಿದೇಶಾಂಗ ನೀತಿ ಒಬ್ಬ ಸರ್ಕಾರಿ ನೌಕರದಾರ ಇದ್ದಂಥ ಕೈಯಾಗ ಕೊಟ್ಟಿದ್ದಾರೆ. ಸಪರೇಟ್ ಆಗಿ ಒಂದು ಜೆಂಟಲ್ಮನ್ ಕೆಲಸ ಮಾಡ್ಬೇಕಾಯ್ತಾ? ಜೆಂಟಲ್ಮನ್ ಇಲ್ಲ. ಇವಾಗ ಶಿವಶಂಕರ್ ಅಂತ ಹೇಳಿ ಮೊದಲೇನು ಸರ್ಕಾರದ ನೌಕರದಾರ ಇದ್ರು, ಅವ್ರಿಗೆ ತಂದು ಕೂಡ್ಸಿದ್ದಾರೆ. ಹೀಗಾಗಿ foreign policy complete change ಆಯ್ತು. ಪ್ಯಾಲೆಸ್ಟೈನ್ ನಾವು ಸಪೋರ್ಟ್ ಕೊಡ್ತೇವೆ, ಪ್ಯಾಲೆಸ್ಟೈನ್ ದೂರ ಆಗ್ತು. ಈ ಕೆಲವು ಟೆರರಿಸ್ಟ್ ಆಕ್ಟ್ಗಳು ಆಗ್ಲತ್ತಾವ. Terrorist act definition, terrorist act ಬಹಳ ಇಂಪಾರ್ಟೆಂಟ್ ಅದ್ರಿ. ಯಾವ ಸಂಘಟನೆದಲ್ಲಿ ಒಂದು ರಾಜಕೀಯ ಪಕ್ಷ ಇರ್ತದ, ಯಾವ ಸಂಘಟನೆಯಲ್ಲಿ ಒಂದು ಇಂಟೆಲಿಜೆನ್ಸ್ ವಿಂಗ್ ಇರ್ತದ, ಯಾವ ಸಂಘಟನೆಯಲ್ಲಿ ಒಂದು ಈ ಮಿಲಿಟರಿ ಟೈಪ್ ಆರ್ಗನೈಸೇಷನ್ ಇರ್ತದೆ, ಅದಕ್ಕೆ ಟೆರರಿಸ್ಟ್ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಏನದ, ಯಾರು ಅಧಿಕಾರಕ್ಕಿದ್ದಾರ ಅವ್ರ ಅಧಿಕಾರ ಕಂಪ್ಲೀಟ್ ಆಗಿ ನಮ್ಮ ದೇಶದ ಆಸ್ತಿ ಮಾರಂತರು, ನಮ್ಮ ದೇಶದಲ್ಲಿದ್ದಂಥ ಏಕಾಧಿಪತ್ಯ ತರಂತರು, ನಮ್ಮ ದೇಶದಲ್ಲಿದ್ದಂಥ ಈ ಬಹು ಸಮಾಜ ಏನದ, ಬಹು ವಿಚಾರಧಾರದು, ಬಹು ಲ್ಯಾಂಗ್ವೇಜು, ಅದು ತೆಗೆದು ಹಿಂದಿನೇ ತರಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮ ಈ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವ್ರು ಮೊನ್ನೆ ಹೇಳಿದ್ರು, "ಏ, ಇಂಗ್ಲೀಷ್ ಬೇಡ" ಅಂತೇಳಿ. ಇಂಗ್ಲೀಷ್ ಒಂದು link language, English ಬಿಟ್ಟು ಏನು ಮಾಡ್ಲಿಕ್ಕೆ ಬರಲ್ಲ. ಅವ್ರು BJP ಇದ್ದಂಥ ಕೆಲವು ಮಿನಿಸ್ಟರ್, ಅವ್ರ ಲೀಡರು, ಅವ್ರ ಮಕ್ಕಳಿಗೆಲ್ಲ ಫಾರಿನ್ದಾಗ ಇಂಗ್ಲೀಷ್ ಕಲಿಸ್ತಾರೆ. ಇಲ್ಲಿ ಆದಂಥ ಬಡವ ಜನರಿಗೆ ನೀವು ಇಂಗ್ಲೀಷ್ ಕಲಿಬೇಡಿ, ಹಿಂದಿ ಅಂತ ಹೇಳ್ತಾರೆ. ಹಿಂದಿ ಸರಿಯಾಗಿ ಮಾತಾಡ್ಲಿಕ್ಕೆ ಬರ್ತದೆ. ಬಿಹಾರ ಹತ್ತೆಲ್ಲ ಏನು ಮಾತಾಡಲ್ಲ ಹಿಂದಿ, ಅವ್ರು ಭೋಜ್ಪುರಿ ಅದು ಮಾತಾಡ್ತಾರೆ, ಹರಿಯಾಣದಾಗ ಹರಿಯಾಣಿ ಮಾತಾಡ್ತಾರೆ, ಕರ್ನಾಟಕದಾಗ ಕನ್ನಡ ಮಾತಾಡ್ತಾರೆ, ತಮಿಳು ತಮಿಳ್ ಮಾತಾಡ್ತಾರೆ. ಇಂಥ ಒಂದು ಬಹುತ್ವ ಇದ್ದಂಥ ಸಮಾಜದಲ್ಲಿ ಏಕಾಧಿಪತ್ಯ ತರಂತ ವಿಚಾರ ಮಾಡ್ತಿದ್ರೆ ಇದಕ್ಕೆ ಭಾರತ ನಾನು ಕಂಡೆಮ್ನ ಮಾಡ್ತೀನಿ. ಹೀಗಾಗಿ ಇಂದಿರಾ ಗಾಂಧಿಯವರು ಮಾಡಿದಂಥ ತುರ್ತು ಪರಿಸ್ಥಿತಿ ಕೂಡ ಕಂಡೆಮ್ ಮಾಡ್ಬೇಕಾಯ್ತದ. ಈಗ 11 ವರ್ಷ ಹಿಡಿದು ಇವರೇನು ಅಘೋಷಿತ ತುರ್ತು ಪರಿಸ್ಥಿತಿ ಮಾಡ್ಲತ್ತಾರ. ಈ ಅಘೋಷಿತ ತುರ್ತು ಪರಿಸ್ಥಿತಿ ಕೂಡ ಕಂಡೆಮ್ ಮಾಡಿ ಕೇಂದ್ರ ಸರ್ಕಾರ ಕಂಪ್ಲೀಟ್ ಆಗಿ ಬಹು ಏನು ಈ ಕಾರ್ಪೊರೇಟ್ ಹೌಸ್ ಪರವಾಗಿ ಕೆಲಸ ಮಾಡ್ತದೆ. ಹೀಗಾಗಿ ನಮ್ಮ ದೇಶದ ಇದ್ದಂಥ ಆರ್ಥಿಕ ನೀತಿ, ಬಡವರ ಆರ್ಥಿಕ ನೀತಿ ದಿವಾಳಿ ಎಬ್ಬಿಸ್ತಾರ. ರಿಲಯನ್ಸ್ ಕಂಪ್ನಿ, ಅಂಬಾನಿ ಕಂಪ್ನಿ ಇವ್ರಿಗೆ ಮುಂದೆ ತರ್ತಾ ಪ್ರಯತ್ನ ಮಾಡ್ತಾರೆ ಅಂತೇಳಿ ಇವತ್ತು ನಾನು ಈ Emergency 50ನೇ ವರ್ಷದಲ್ಲಿ ಏನದ ಅದಕ್ಕೆ BJPಯವರು ಸಂವಿಧಾನ ಹತ್ಯೆ ಅಂತ ಹೇಳ್ತಾರಲ್ಲ, ಈ ಸಂವಿಧಾನ ಹತ್ಯೆ ಕೂಡ BJPದವ್ರು ಮಾಡಿದ್ದಾರೆ, ಕೇಂದ್ರ ಸರ್ಕಾರ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಬಹಳಷ್ಟು ಹೊಸ ಹೊಸ ಕಾನೂನುಗಳು ತರ್ಲತ್ತಾರ. ಈ ಹೊಸ ಹೊಸ ಕಾನೂನಲ್ಲಿ ಈ ಬಡ ಜನರಿಗೆ ಅನ್ಯಾಯ ಆಗ್ತಾ ಇದೆ. ಈ ಪೊಲೀಸ್ ಸ್ಟೇಷನ್ಗೆ ಹೋದ್ರ ಈ ಪೊಲೀಸ್ ಆಫೀಸರ್ಸು ಒಬ್ಬೊಬ್ಬ ಜನರಿಗೆ rowdy sheet open ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅಂದ್ರೆ ಏನು ಬ್ಯೂರೋಕ್ರಸಿ ಮಜಬೂತ್ ಆಗ್ಲತ್ತದ. ಏನು ಈ ನರೇಂದ್ರ ಮೋದಿ ಅವರು ಅಧಿಕಾರದಲ್ಲಿ ಬಂದಾಗ ಹೇಳಿದ್ರು, "Less government, more governance" ಅಂತೇಳಿ. ಮೋರ್ ಗವರ್ನೆನ್ಸ್ ಏನದ, ಅಧಿಕಾರಿಗಳು ಹೆಚ್ಚು ಅಧಿಕಾರ ಕೊಡ್ಲತ್ತಾರ ಅಧಿಕಾರಿಗಳು. ಪೊಲೀಸ್ ಆಫೀಸರ್ಸ್ ಇವತ್ತೆಲ್ಲ ಅವರು ಒಂದು ಕೋಮುವಾದಿ ಪಕ್ಷದಾಗ ಬಂದಂಗೆ ಬಂದಿದ್ದಾರೆ, ಕೋಮುವಾದಿ ಪಕ್ಷದಾಗ. ಯಾಕಂದ್ರೆ ಕೆಲವು ಸಲ ನೋಡ್ತಾ ಇದ್ದೆವು, ಪೊಲೀಸ್ ಅಧಿಕಾರಿಗಳು ಈ ಕಂಪ್ಲೀಟ್ ಆಗಿ BJP ಪರವಾಗಿ ಅಂತ ವಿಚಾರ. ಮೊನ್ನೆ ನಾವು ಅನಂತ್ ಕುಮಾರ್ ಹೆಗಡೆ ನೋಡಿದೆವು. ಆ ಅನಂತ್ ಕುಮಾರ್ ಹೆಗಡೆ ಅವರಿಗೆ ಅರೆಸ್ಟ್ ಮಾಡಬೇಕಾಗಿತ್ತು, ಸೀರಿಯಸ್ ಸೆಕ್ಷನ್ ಹಾಕಿದ್ರು. ಆದ್ರೆ ಸರ್ಕಾರ ಅವ್ರಿಗೆ ಅರೆಸ್ಟ್ ಮಾಡಲಿಲ್ಲ, ಕಾಮನ್ ಆಗಿ ಆರಾಮಾಗಿ ಪೊಲೀಸ್ ಸ್ಟೇಷನ್ ಹೊರಗೆ ಬರ್ತಾ ಇದ್ದ. ಅಂದ್ರೆ ಏನು, ಇವತ್ತು ದಕ್ಷಿಣ ಕನ್ನಡದಲ್ಲಿ ಏನ್ ನಡೆದದ, ಈ ಕೋಮುವಾದ ತೆಗೆಸಬೇಕು. ಕೇಂದ್ರದ ನಮ್ಮ ರಾಜ್ಯ ಸರ್ಕಾರ ಕೂಡ, ಸಿದ್ದರಾಮಯ್ಯ ಕೂಡ ಸರಿಯಾಗಿ ಕೆಲಸ ಮಾಡಬೇಕು. ಸಿದ್ದರಾಮಯ್ಯ ಒಬ್ಬರೇ ಒಳ್ಳೆಯವರು ಅಂತಿಲ್ಲ, ಅದ್ರ ಜೊತೆಗೆ ಕೆಲವು MLAಗಳು ಅಂಟಿ ಈ ಮುಸ್ಲಿಂ ಸ್ಟ್ಯಾಂಡ್ ತಗೊಂಡ್ರು. ಮೊನ್ನೆ ಶ್ರೀರಂಗಪಟ್ಟಣದ ಒಬ್ಬ MLA ಮಾತೇನು ಹೇಳ್ತಾನ ಅವನು ಅಂದ್ರ, ಈ ಸಾಹೇಬರಿಗೆ ಬಗರ್ ಹುಕುಂ ಭೂಮಿ ಕೊಟ್ರ ನಿನಗ ಫಾಸಿ ಹಾಕ್ತೇನೆ ಅಂತೇಳಿ ಒಬ್ಬ MLA ಈ ರೀತಿ ಹೇಳ್ತಾನಂದ್ರ, ಈ BJP ವಿಚಾರಧಾರ, RSS ವಿಚಾರಧಾರ ಬಹಳಷ್ಟು ಜನ ಕಾಂಗ್ರೆಸ್ ಪಾರ್ಟಿಯಲ್ಲಿದ್ದಾರೆ. ರಾಹುಲ್ ಗಾಂಧಿ ಸ್ವಂತ ಒಪ್ಕೊಂಡು ಹೇಳಿದ್ದಾರೆ, sleeper cell, BJP sleeper cell ಕಾಂಗ್ರೆಸ್ದಲ್ಲಿ ಅಂತ ಹೇಳಿ. ಹೀಗಾಗಿ ಅಘೋಷಿತ 11 ವರ್ಷದ ಏನಾದ ತೊಂದರೆ ಭಾರತ ಜನರಿಗೆ ಇದು ಬಹಳಷ್ಟು ಮುಂದೆ ತೊಂದರೆ ಮಾಡ್ತದ. ಮುಂದೆ ಸರ್ಕಾರ ದಿವಾಳಿ ಏಳಿಸ್ತಾ ಆರ್ಥಿಕ ನೀತಿ ಅಂತೇಳಿ ಬಾಬುರಾವ್ ಹೊನ್ನ, ನಾನು ವಕೀಲಾಗಿ ಭಾರತ ಕಮ್ಯುನಿಸ್ಟ್ ಪಕ್ಷದ ನಾಯಕನಾಗಿ ಮಾತಾಡಿ ಮುಗಿಸ್ತೀನಿ.